ಹೌದು, ಹೇಳಿ ನೋಡ್ರಿ, ಯಾರಿಗೆ ಯಾರಿಗೆ ಕಾರ್ಯಕರ್ತರ ಹಂಗಾರಿ ದಲಿತರಿಗೆ ದೌರ್ಜನ್ಯ ಆಗೈತೆ ಅಷ್ಟೇ ಗೊತ್ತ. ಮುಂದಿನ ವಿಷಯ ಮಾತಾಡೋದು ನಾವ. ನಾವು ದಾರಿ ಬಂದ್ ಮಾಡಾಕತ್ತಿಲ್ಲ ನಾವು. ಅಲ್ಲ ಅಲ್ಲ, ನಾವು ದಾರಿ ಬಂದ್ ಮಾಡಾಕತ್ತಿಲ್ರಿ.
ಸರ್, ಈಗ ಏನ್ ನಮ್ದು ಹೋರಾಟ ಹತ್ತಕ್ಕೆ ಅಂದ್ರೆ ನಿಮ್ಮ ಇದು ಹಂಗಾಗತ್ತೆ ಸರ್.
ಏ ಎಲ್ಲೋ ನಿನ್ನೆ ಇಲ್ಲ ಎಲ್ಲ.
ಈಗಿಲ್ಲ ಅಲ್ಲಿ ಸರ್, ಮತ್ತೆ ನೀವು ಬಂದು ಈಗ ರಿಸ್ಟ್ರಿಕ್ಷನ್ ಮಾಡೋದು ಅಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ಮತ್ತೆ ನೀವು ಅಲ್ರಿ ಸರ.
ನೀವು ನಮ್ಮ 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 ಹೋರಾಟ, ನಮ್ಮ ನಮ್ಮ ಹೋರಾಟವನ್ನ ನೀವು ಹತ್ತುಕೊಳ್ಳುವಂತ ಕೆಲಸ ಮಾಡೋದು.
ಸರ, ಅನ್ಯಾಯ ಆಗಿದ್ರೆ ಕೆಡೋದ ಬ್ಯಾಡ್ರಿ ಸರ್.
ನೀವು ಬಂದು ನೀವು ಸರ್, ನಾವು
ಗುಂಪಿನಾಗ ಏನೋ ಮಾತಾಡಿದ್ರೆ ಅದನ್ನ
ಏ, ನಾವು ಗುಂಪಿನಾಗ ಮಾತಾಡೋರಲ್ಲ ಅಲ್ಲ ಸರ ನಾವ.
ಗುಂಪಿನಾಗ ಗೋವಿಂದ ಮಾತಾಡಲ್ಲ ಸರ್. ನೀವು ನಿನ್ನೆ ಎಷ್ಟು ಚಂದ ಹೇಳಿದ್ವಿ, ನಾವು ಅಷ್ಟೇ ಗೌರವ ಕೊಟ್ಟೋಗೇವಿ, ಅಷ್ಟೇ ಗೌರವ ಕೊಟ್ಟಿವಿ ನಾವು ನಿಮ್ಗೆ.
ನಿನ್ನೆ ಎಲ್ಲ ನಿನ್ನೆ ಮತ್ತೆ ನಿನ್ನೆ ಎಲ್ಲಾ ತಿಳಿಸಿ ಹೇಳಿನಿ.
ನಿಮ್ಗೆ ಹೇಳಿದ ಕೂಡ ನಾವು ಹೌದು ಸರ್, ಇನ್ನೂ ನಾವು ಅದನ್ನ ಬಂದು 2 ಸೆಕೆಂಡ್ ಆಗಿಲ್ಲ ನಾವು.
ಈ ನಿಮಗೂ ನಾವೇನು ಬೇಡ ಅಂದಿಲ್ಲ, ನಿಮ್ಮ ಬಾರ್ಸಕ್ ಬೇಡ ಅಂದಿಲ್ಲ. ನಾ ಅದನ್ನ ಹೇಳತ್ತೇನೆ, ಇಲ್ಲಿ ಬಾರ್ಸಕ್ ಹೋಗ್ಬೇಡ್ರಿ.
ಅದಕ್ಕೆ
ಅಲ್ರಿ, ನಾವ್ ಇನ್ನೂ ಸಟ್ಟ ಆಗಿಲ್ಲ, ನಾವ್ ಇದನ್ನ ಮಾಡಿಲ್ಲ.
ಏನ್ ಮಾಡಿಲ್ಲ.
ನೀವ್ ಎಲ್ಲಿ ಜಾಗ ಕೊಡ್ತೀರಿ ಹೇಳ್ರಿ, ಅಲ್ಲಿ ನಿಂದಿರ್ತೀವಿ.
ಹತ್ತಿರ
ಅಲ್ಲ, ನೀವ್ ಎಲ್ಲಿ ಹೇಳ್ತೀರಿ ಹೇಳ್ರಿ, ಎಲ್ಲಿ ಹೇಳ್ತೀರಿ ಹೇಳ್ರಿ, ಅಲ್ಲಿ ಮಾಡ್ತೀವಿ.
ರಾಜಕೀಯ ವ್ಯಕ್ತಿಗಳು ಮಾಡಿದಾಗ ಹೈಲೈಟ್ ಆಗಿರ್ತೈತಿ. ನಾವು ನಮ್ಮ ಅನ್ಯಾಯ ಕೇಳಕ್ ಬಂದಿದ್ದಕ್ಕೆ ನೀವು
ಅಲ್ರಿ, ನಮ್ಗೆ ಆಗಿದ್ದನ್ನ ನಾವ್ ಕೇಳೋಕ ಬ್ಯಾಡ್ರಿ ಸರ.
ಏನ್ ರಿಸ್ಟ್ರಿಕ್ಷನ್ ಮಾಡಿದ್ಯಪ್ಪ?
ಹೌದು ಸರ್, ನೀವು ನಾವು ಯಾರು ಹಾಡಾಡ್ತೀವಿ, ಒಂದು ಭಾಷಣ ಮಾಡ್ತೀವಿ ಅಂತ ಹೇಳ್ತೀವಿ.
ಏನ್ ಮಾಡಿದ್ರಿ? ಸೈಡಿಗೆ ಮಾಡ್ತೀವಿ.
ಹ್ಞೂ ರೀ ಸರ್, ನಾವು ಇಲ್ಲ ಅನ್ನತಿಲ್ಲಲ್ಲ, ನಾವು ಇಲ್ಲ ಅನ್ನತಿಲ್ಲ ಸರ್.
ಪಬ್ಲಿಕ್ ಹೋಗೋರೆ ಬರೀ ಪೊಲೀಸರದ್ದು ಸ್ವಲ್ಪ ಕೇಳ್ರಿ ಮಾತನ್ನ.
ನಾವು ನಿಮ್ಮದ ನಿನ್ನೆ ಒಂದು ತಾಸು ಕೇಳಿದ್ವಿ, ನಾವು ನಿಮ್ಗೆ ಗೌರವ ಕೊಡ್ತೀವಿ. ಇಲ್ಲಿ ನಮ್ಗೆ ಹ್ಞೂ ರೀ ಸರ್, ಇಲ್ಲ
ನಿನ್ನೆನೂ ಕರೆಕ್ಟ್ ಹೇಳಿನಿ ನಾನು.
ಸೈಡ್ ಸೈಡ್ ಮಾಡ್ಬೇಕು
ಅನ್ನತಿಲ್ಲ.
ನೀವು ಮನೆಗೆ ಬರ್ರಿ, ಬ್ಯಾಡ ಅಂದಿಲ್ಲ. ನೀವು ಎಲ್ಲಿ ಜಾಗ ಎಲ್ಲಿ ಕುಂತ್ರೆ ರೋಡ್ ಬಂದ್ ಆಗ್ತೈತೆ.
ಸರ. ನೀವ್ ಎಲ್ಲಿ ಹೇಳ್ತೀರಿ ಹೇಳ್ರಿ ಸರ್, ಜಾಗ ಎಲ್ಲಿ ಹೇಳ್ತೀರಿ ಹೇಳ್ರಿ, ಅಲ್ಲಿ ಇರ್ತೀವಿ. ಜಾಗ ಹೇಳ್ರಿ ಸರ್, ನೀವೇ ಹೇಳ್ರಿ ಸರ, ನೀವೇ ಹೇಳ್ರಿ, ಎಲ್ಲಿ ಎಲ್ಲಿ ಕುಂದ್ರಬೇಕು ಹೇಳ್ರಿ.
ಇಲ್ಲಿ ನಾವು ಕುಂತ್ರೆ ರೋಡ್ ಬಂದ್ ಆಗ್ತೈತೆ. ಆ ರೋಡ್ ಬಂದ್ ಆಗೋದು ಬೇಡ, ಒಳಗ್ ಕುಂದ್ರೋದು ಬೇಡ.
ನೀವ್ ಎಲ್ಲಿ ಹೇಳ್ರಿ, ನೀವ್ ಎಲ್ಲಿ ಹೇಳ್ತೀರಿ ಹೇಳ್ರಿ, ಅಲ್ಲಿ ಕುಂದಿರ್ತೀವಿ.
ಸರಿ ಅನ್ಸುತ್ತ.
ಅಲ್ರಿ ಸರ, ನೀವ್ ಎಲ್ಲಿ ಹೇಳ್ತೀರಿ ಅಲ್ಲಿ ಹೇಳ್ರಿ ಸರ.
ನಾವೇನಾರ ಒಂದ್ ನಿಮಿಷ
ನೋಡ್ರಿ ಸರ್,
ನಿಮ್ಮ ಆಫೀಸಿಗೆ ಸಂಬಂಧನೇ ಇಲ್ರಿಪ್ಪ, ನಿಮ್ಮ ಆಫೀಸಿಗೆ ಸಂಬಂಧನೇ ಇಲ್ಲ.
ಎಲ್ಲಿ ಮಾಡ್ಬೇಕ? ಈಗ ಮತ್ತೆ ನಮಗೆ ಡಿಸ್ಟರ್ಬ್ ಆಗುತ್ತೆ.
ಅಲ್ಲ, ನಿಮಗೆ ಯಾರು ಡಿಸ್ಟರ್ಬ್ ಮಾಡೋರು ಯಾರು?
ನೀವು ಇಲ್ಲಿ ಬಾರ್ಸೋದ್ರಿಂದ ನೀವು ಇಲ್ಲಿ ಬಾರಿಸ್ಕೊಂತ ಕುಂದ್ರೆ ನಮ್ಗೆ ಡಿಸ್ಟರ್ಬ್ ಆಗುತ್ತಿಲ್ಲೋ?
ಅಲ್ರಿ, ಕೇಳ್ರಿ, ನಾವ ನೋವುಂಡೋರು ಹೌದಾ?
ಹೌದು, ಹಾಗಂತ ನಮಗೆ ಡಿಸ್ಟರ್ಬ್ ಮಾಡ್ತೀರಿ.
ನಮಗ 20 ಅಲ್ರಿ, ಡಿಸ್ಟರ್ಬ್ ಮಾಡೋದಲ್ಲ, ನಮಗ 20 ನಿಮಿಷ ನೀವು ಕಾಲಾವಕಾಶ ಕೊಡಂಗಿಲ್ಲ ಅಂದ್ರೆ ಹೆಂಗದು? ಬಾರ್ಸಕಲ್ಲ ನಾವ್ ಹೇಳಿದ್ದು, ಮಾತಾಡಕ್ ಕೇಳಕ್ ಕುಂತೇವ್ ನಾವು.
ಮಾತಾಡ್ರಿ, ಯಾರು ಬೇಡ ಅಂತಾರ?
ನಾವು ಬಾರ್ಸೋದ್ ಹೇಳಕ್ ಕುಂತಿಲ್ರಿ.
ನಾನು ಬಾರಿಸ್ಬೇಡ ಅಂದೀನಿ, ಮಾತಾಡಬೇಡ ಅಂದಿಲ್ಲ.
ಅಲ್ರಿ, ನಮಗೂ ಗೊತ್ತಾಗತ್ತೈತಿ. ಒಂದ್ ಸರ್ಕಾರಿ ಕೇಳ್ರಿ, ಒಂದ್ ಸರ್ಕಾರಿ ಕಚೇರಿ ಒಳಗ ಇಂಥವೆಲ್ಲ ಬಾರ್ಸಿದ್ರ ಅದು ಅಸಭ್ಯ ವರ್ತನೆ ಆಕತಿ.
ನೀವು ಮಾತಾಡ್ರಿ.
ಇದು ನಮಗೂ ಪರಿಜ್ಞಾನ ಐತಿ.
ಅದನ್ನ ಹೇಳಕತ್ತೀನಿ ನಾನು.
ಇದು ನಾವು ಹೇಳಕ್ ವಿಷಯ ಹೇಳಬೇಕಲ್ಲ, ನಾವು ವಿಷಯ ಹೇಳಾರ್ದ ಈಗ ನಿಮ್ಗೆ ಈಗ ಬಂದಿವಿ ಎಲ್ಲಾನು ಕರ್ಕೊಂಡ್ ತಗೋರಿ ಸರ್ ಅಂತಂದ್ ಕೊಟ್ಟು ಹೋಗ್ಬಿಡೋಣ.
ಅದನ್ನ ಒಂದ್ ಸೆಕೆಂಡ್ ನಿಂತಿಲ್ಲ ನಾವು. ಇನ್ನೂ ಬಂದಿಲ್ಲ.
ಹಾ, ಅದಕ್ಕ ನಾವು
ಬರ್ಲಿ ಸರ್, ನಾವು ಮಾತಾಡ್ತೇವೆ, ಮನವರಿಕೆ ಮಾಡ್ತೇವೆ ನಮ್ಮ.
ಈಗ ಅವ್ರು ಬರೋ ಮಟ ಒಂದೇ ನಿಮಿಷ ನೀವು ಮಾತಾಡ್ತೀರಲ್ಲ, ಮಾತಾಡ್ರಿ. ನಾನು ಹೇಳಿದ್ದು ನಿಮ್ಗೆ ಬಾರಿಸ್ಬೇಡ್ರಿ ಒಳಗೆ ಅಷ್ಟೇ.
ಹಾ, ಬಾರ್ಸೋದಿಲ್ಲ, ಅದನ್ನ ಬಾರ್ಸೋದಿಲ್ಲ.
ಹೊರಗೆ ನಾವು ಹೋಗಂಗಿಲ್ಲ ನಾವು.
ಮಾತಾಡ್ರಿ.
ಹಾ.
ಈಗ ಹೇಳ್ರಿ ಸರ, ಎಲ್ಲಿ ಕುಂದ್ರಬೇಕು ನೀವೇ ಹೇಳ್ಬಿಡ್ರಿಪ್ಪ. ಹೋಗ್ಲಿ ಕಡೆ.
ಎಲ್ಲಿ ಕುಂದ್ರೋದು?
ನೀವ್ ಎಲ್ಲಿ ಎಲ್ಲಿ ಇದು ಮಾಡ್ಬೇಕು ಹೇಳ್ರಿ.
ಎಲ್ಲಿ ಅಲ್ಲಿ ಕುಂದ್ರಿ, ಮಾತಾಡ್ರಿ.
ಎಲ್ಲಿ ಎಲ್ಲಿ.